ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ ನೀವೇನಾದರೂ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಪಡಿತಾ ಇದ್ದೀರಾ ಅಂತಂದರೆ ವೀಕ್ಷಕರೇ, ಈಗಲೇ ಈ ವಿಡಿಯೋನ ಕ್ಲಿಕ್ ಮಾಡಿಬಿಟ್ಟು ಕೊನೆ ತನಕ ವಾಚ್ ಮಾಡಿ. ಸೊ ಪ್ರತಿಯೊಬ್ಬರಿಗೂ ಕೂಡ ನಾನು ಹೇಳ್ತಾ ಇದ್ದೇನೆ, ಈ ವಿಡಿಯೋನ ಪ್ರತಿಯೊಬ್ಬರು ಕೂಡ ಕೊನೆ ತನಕ ವಾಚ್ ಮಾಡಿ. ಸೊ ಇದು ನಿಮಗೆ 101% ಹೆಲ್ಪ್ ಆಗುತ್ತೆ. ಮತ್ತು ಕೊನೆ ತನಕ ನೋಡಿಬಿಟ್ಟು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು, ರಿಲೇಷನ್ಸು ನಿಮ್ಗೆ ಯಾರಾದರೂ ಗೊತ್ತಿರ್ತಾರೆ ಅಂತಂದರೆ ಅಂಥವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಇದು 101% ಹೆಲ್ಪ್ ಆಗೇ ಆಗುತ್ತೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಬಂದಿರುವಂತಹ ಈ ಕೆಲವೊಂದಿಷ್ಟು ಮಾಹಿತಿಗಳು ಇವು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಗಳಾಗಿರ್ತವೆ. ವೀಕ್ಷಕರೇ, ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿ. ಸೊ ನಾನು ಸಂಪೂರ್ಣವಾಗಿ ವಾಚ್ ಮಾಡಿ ಅಂತ ಹೇಳೋದ್ರಿಂದ ನಿಮಗೆ ಡಿಸ್ಟರ್ಬ್ ಆಗಬಹುದು. ಸೊ ಆದರೆ ವೀಕ್ಷಕರೇ, ನಾನು ಯಾಕೆ ನಿಮಗೆ ಹೇಳ್ತೇನೆ ಅಂತಂದರೆ, ನೋಡಿ, ನಮಗೆ ಒಂದು ವ್ಯೂಸ್ ಬಂದರೆ ಸಾಕು, ಕೊನೆವರೆಗೂ ನೋಡೋದು ಅಥವಾ ಇನ್ನಿತರೆ ಅದೇನೋ ಕೂಡ ಮ್ಯಾಟ್ರ್ ಆಗೋದಿಲ್ಲ. ನಾನು ಯಾಕೆ ನಿಮಗೆ ಕೊನೆವರೆಗೂ ನೋಡಿ ಅಂತ ಹೇಳ್ತೇನೆ ಅಂತಂದರೆ, ಈ ವಿಡಿಯೋನ ನೀವು ಸಂಪೂರ್ಣವಾಗಿ ವಾಚ್ ಮಾಡಿದರೆ ನಿಮಗೆ ಒಂದು ಈ ರೀತಿ ಇದೆ ಅಲ್ಲ ಅಂತ ಒಂದು ಕನ್ಕ್ಲೂಷನ್ ಸಿಗುತ್ತೆ. ಅದಷ್ಟೇ ಅಲ್ಲದೆ ನಾನು ಹೇಳೋದು ನಿಮಗೆ 101% ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಹೇಳೋದು, ಸೊ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. ಓಕೆ, ನಾನು ಇಷ್ಟೆಲ್ಲ ಹೇಳಿದರೂ ಕೂಡ ನೀವು ಸ್ಕಿಪ್ ಮಾಡಬೇಡಿ. ಸೊ ಪ್ಲೀಸ್ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ವಾಚ್ ಮಾಡಿ. ಬನ್ನಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಜೂನ್ ತಿಂಗಳ ಹಣ ಬಂದಿದೆ ಅಥವಾ ಬಂದಿಲ್ವಾ, ಸೊ ಇದ್ರ ಬಗ್ಗೆ ಒಂದು ಮೊದಲನೆಯ ಅಪ್ಡೇಟನ್ನು ತಿಳಿಸಿಕೊಡ್ತೇನೆ. ಇದಷ್ಟೇ ಅಲ್ಲದೆ ಸೊ ನಿಮಗೆ ಇಲ್ಲಿ 6,000 ರೂಪಾಯಿ ಹಣ ಬರುತ್ತೆ. ನೀವು ಏನು ಮಾಡಬೇಕು, ಏನು ಮಾಡಬಾರ್ದು, ಸೊ ಏನು ಮಾಡಿದರೆ ನಿಮಗೆ ಈ 6,000 ರೂಪಾಯಿ ಹಣ ಬರುತ್ತೆ. ಸೊ ಈ ಮೂರು ಕೆಲಸಗಳನ್ನು ನೀವು ಮಾಡಬೇಕಾಗುತ್ತೆ. ಈ ಮೂರು ಕೆಲಸವನ್ನು ಮಾಡಿದರೆ ನಿಮಗೆ ಇದೇ ತಿಂಗಳಲ್ಲಿ ಇವಾಗ ಬಂದರೆ ನಿಮಗೆ 6,000 ರೂಪಾಯಿ ಹಣ ಬರುತ್ತೆ. ಸೊ ಅದು ಯಾವ ರೀತಿ ಬರುತ್ತೆ ಅದಷ್ಟೇ ಅಲ್ಲದೆ ಸೊ ಇವೆರಡು ಅಪ್ಡೇಟನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಮತ್ತು ಇನ್ನೂ ಒಂದು ಗುಡ್ ನ್ಯೂಸ್ ಕೂಡ ಇದೆ, ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಇದು ಅಪ್ಲೈ ಆಗುತ್ತೆ, ಅದನ್ನು ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಓಕೆ ವೀಕ್ಷಕರೇ, ಇದನ್ನು ತಿಳಿಸ್ಕೊಡೋಕ್ಕಿಂತ ಮುಂಚೆ ಸೊ ಕೇಳಿ, ಇಲ್ಲಿ ನಾನು ನಿಮಗೆ ಒಂದು ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು. ಯಾವುದೇ ರೀತಿ ಒಂದು ಬೇಡದೇ ಇರುವಂತಹ ವೀಡಿಯೋಸ್ಗಳನ್ನ ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನನ್ನ ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಇದರಿಂದ ನಿಮಗೆ 101% ಹೆಲ್ಪ್ ಆಗೇ ಆಗುತ್ತೆ. ಸೊ ಇವಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೋದಾಗಿರುತ್ತೆ. ಇದು ಕೂಡ ಸಂಪೂರ್ಣವಾಗಿ ಉಚಿತನೇ ಇರುತ್ತೆ. ವೀಕ್ಷಕರೇ, ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮ್ಮನ್ನ ತುಂಬ ಅಂದರೆ ತುಂಬ ಮೋಟಿವೇಶನ್ ಮಾಡುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಒಂದೇ ಒಂದೇ ಲೈಕ್ ಮಾಡಿ. ಓಕೆ, ಬನ್ನಿ. ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಸಮಸ್ತ ಜನರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ನೀವು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದರೆ ಮತ್ತು ನಿಮಗೆ ಗೃಹಲಕ್ಷ್ಮಿ ಯೋಜನೆಯಡಿ ಪ್ರತಿ ತಿಂಗಳು ಕೂಡ 2,000 ರೂಪಾಯಿ ಹಣ ಪಡೀತಾ ಇದ್ದರೆ, ಹಾಗಾದರೆ ಸರ್ಕಾರದ ಆದೇಶ ಮಾಡಿರುವಂತೆ ನೀವು ಈ ಕೆಲವೊಂದಿಷ್ಟು ಈ ಒಂದು ಮೂರು ಒಂದು ರೂಲ್ಸನ್ನು ನೀವು ಫಾಲೋ ಮಾಡಬೇಕಾಗುತ್ತೆ. ಸೊ ನೀವು ಈ ಮೂರು ರೂಲ್ಸು ಸುಮ್ಮನೆ ಫಾಲೋ ಮಾಡೋದಲ್ಲ. ಸೊ ನೀವು ಫಾಲೋ ಮಾಡಿದರೆ ನಿಮಗೆ ಇಲ್ಲಿ ಬರುತ್ತೆ 6,000 ರೂಪಾಯಿ ಹಣ. ಸೊ ಅದು ಯಾವ ರೀತಿ ಬರುತ್ತೆ ಅಂತ ತಿಳ್ಕೊಳ್ತಾ ಹೋಗೋಣ. ಇದೇ ರೀತಿ ಸರ್ಕಾರಿ ಒಂದು ಯೋಜನೆಗಳ ಬಗ್ಗೆ ಅಪ್ಡೇಟ್ ನಿಮಗೆ ಬೇಕು ಅಂತಂದರೆ ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆಲ್ ಅಂತಲೇ ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಸ್ಕೀಮ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಗೊತ್ತಿದೆ, ನಾನೇನು ಹೇಳಬೇಕಾಗಿಲ್ಲ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆಯ ಮೂಲಕ ಅರ್ಜಿ ಹಾಕಿದ ಮಹಿಳೆಯರಿಗೆ ಪ್ರತಿ ತಿಂಗಳು ಕೂಡ 2,000 ರೂಪಾಯಿ ಹಣ ಸಿಗುತ್ತೆ ಮತ್ತು ಇಲ್ಲಿಯವರೆಗೂ ಸುಮಾರು 10 ಕಂತಿನ ಹಣವನ್ನು ಅರ್ಜಿ ಹಾಕಿದಂಥ ಮಹಿಳೆಯರಿಗೆ ಪಡೆದುಕೊಂಡಿದ್ದಾರೆ. ಅಂದರೆ ಈ ಯೋಜನೆಯ ಮೂಲಕ ಅರ್ಜಿ ಹಾಕಿದ ಮಹಿಳೆಯರು ಸುಮಾರು 20,000 ರೂಪಾಯಿ ಹಣವನ್ನು ಅವರ ಬ್ಯಾಂಕ್ಗಳಿಗೆ ಇಲ್ಲಿ ಕ್ರೆಡಿಟ್ ಪಡೆದುಕೊಂಡಿದ್ದಾರೆ. ಇಲ್ಲಿ ಸ್ನೇಹಿತರೆ, ಈ ಯೋಜನೆಗೆ ನೀವು ಅರ್ಜಿ ಸಲ್ಲಿಸಿದಂತಹ ಮಹಿಳೆಯರಿಗೆ 10 ಕಂತಿನ ಹಣವನ್ನು ಪಡೆದುಕೊಂಡಿದ್ದು, ಇನ್ನು ಕೆಲ ಮಹಿಳೆಯರಿಗೆ ಏನಾಗಿದೆ ಅಂತಂದರೆ ಒಂದು ಪ್ರಾಬ್ಲಮ್ ಕೂಡ ಆಗಿದೆ. ಸೊ ಅದನ್ನು ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಮತ್ತು ಪೆಂಡಿಂಗ್ ಹಣ ಯಾವಾಗ ಜಮೆ ಆಗುತ್ತೆ ಅಂತ ಒಂದು ಅಪ್ಡೇಟ್ ಬಂತು. ಸೊ ಅದ್ರ ಬಗ್ಗೆ ಫಸ್ಟ್ ತಿಳ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತಾನೆ. ನೋಡಿ ಸ್ನೇಹಿತರೆ, ತುಂಬ ಜನರು ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣಕ್ಕಾಗಿ ಕಾಯುತ್ತಿದ್ದು, ಅಂತಹ ಮಹಿಳೆಯರಿಗೆ ಶುಭ ಸುದ್ದಿ ಎಂದು ಹೇಳಬಹುದು. ಏಕೆಂದರೆ ಇಲ್ಲಿ ಈಗಾಗಲೇ 11ನೇ ಕಂತಿನ ಹಣವನ್ನು ಜಮೆ ಮಾಡಲು ಪ್ರಾರಂಭ ಮಾಡಲಾಗಿದ್ದು, ಈ ಹಣವನ್ನು ಅರ್ಜಿ ಹಾಕಿದಂತಹ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಖಾತೆಗೆ ಬರಲು ಜುಲೈ ಮೊದಲ ವಾರದ ಒಳಗಾಗಿ ಪ್ರತಿಯೊಬ್ಬರ ಖಾತೆಗೆ 11ನೇ ಕಂತಿನ ಹಣ ಬಿಡುಗಡೆ ಮಾಡಲಾಗುತ್ತದೆ ಅನ್ನುವಂತಹ ಒಂದು ಮಾಹಿತಿ ಅದರ ಬಂದಿದೆ ವೀಕ್ಷಕರೇ. ಇದಷ್ಟೇ ಅಲ್ಲದೆ ಈ 11ನೇ ಕಂತಿನ ಹಣದ ಜೊತೆ 2ರಿಂದ 3 ಕಂತಿನ ಹಣ ಪೆಂಡಿಂಗ್ ಇದ್ದರೆ ಅಂಥ ಮಹಿಳೆಯರಿಗೆ ಖಾತೆಗೆ ಜುಲೈ ತಿಂಗಳ ಒಂದು ಮೊದಲನೆಯ ವಾರದಲ್ಲಿಯೇ ಕೂಡ 11ನೇ ಕಂತಿನ ಹಣದ ಜೊತೆಗೆ ಆ 3 ಪೆಂಡಿಂಗ್ ಅಂತಂದರೆ ಅಪ್ ಟು 6 ಕಂತಿನ ಹಣ ಆದರೆ ಬರುತ್ತೆ. ಇಲ್ಲಿ ಟೋಟಲ್ ಆಗಿ ₹6000 ಹಣ ಜಮಾ ಮಾಡಲಾಗುತ್ತದೆ. ಈ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ಮತ್ತು ಈ ಪೆಂಡಿಂಗ್ ಹಣ ಹಾಗೂ ಪ್ರತಿ ತಿಂಗಳು ಹಣ ಬರಲು ಈ ಒಂದು ನೀವು ಈ ಪೆಂಡಿಂಗ್ ಹಣ ಅಂತ ನಾನು ಹೇಳ್ದಲ್ಲ, ನಿಮಗೆ ಅಪ್ ಟು 6 ಕಂತಿನ ಹಣ ನಿಮಗೆ ಸಿಗಬೇಕಂತಂದರೆ ಇಲ್ಲಿ ಕೆಲವೇ ಕೆಲವು ಒಂದು ನಿಯಮಗಳು ಇದ್ದಾವೆ. ಸೊ ಇವು ನಿಮಗೆ ಗೊತ್ತಿರೋದಿಲ್ಲ. ಸೊ ತಕ್ಷಣ ಎಲ್ಲರಿಗೂ ಕೂಡ ಇವನ್ನ ಶೇರ್ ಮಾಡಿ ಅವನ್ನ ನೀವು ಪಾಲನೆ ಮಾಡಬೇಕಾಗುತ್ತೆ ವೀಕ್ಷಕರೇ. ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದರೆ ನಿಮಗೆ ಜೂನ್ ತಿಂಗಳ ಹಣ ಬೇಕು ಹಾಗೂ ಪೆಂಡಿಂಗ್ ಹಣ ಬೇಕು ಅಂತಂದರೆ, ಎಲ್ಲ ಕಂತಿನ ಹಣ ಬರಬೇಕು ಅಂತಂದರೆ, ಸೊ ನೀವು ಇದನ್ನ ಮಾಡೋದು ಕಡ್ಡಾಯವಾಗಿರುತ್ತೆ. ಹೌದು ವೀಕ್ಷಕರೇ, ನಾನು ನಿಮಗೆ ಮತ್ತೊಮ್ಮೆ ಹೇಳ್ತೇನೆ, ನಿಮಗೆ ಈ ಹಣ ಅನ್ನೋದು ಬರಬೇಕಂತಂದರೆ ನೀವು ಇದನ್ನ ಮಾಡೋದು ಕಡ್ಡಾಯವಾಗಿರುತ್ತೆ. ಸೊ ಹಾಗಾದರೆ ಏನು ಮಾಡಬೇಕು ಅಂತ ನಾನು ನಿಮಗೆ ತಿಳಿಸಿಕೊಟ್ಬಿಡ್ತೇನೆ, ಬನ್ನಿ ವೀಕ್ಷಕರೇ. ಮೊದಲನೆಯದಾಗಿ ಒಂದು ತೆರಿಗೆ ಪಾವತಿ, ಇದು ಟೈಟಲ್ ಬಂದುಬಿಟ್ಟು ತೆರಿಗೆ ಪಾವತಿ, ನೀವು ಇದನ್ನ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ತುಂಬ ಜನರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದ್ದು 4ರಿಂದ 6 ಕಂತಿನ ಹಣವನ್ನು ಪಡೆದುಕೊಂಡಿದ್ದಾರೆ ಮತ್ತು ಕೆಲವರಿಗೆ ಕೇವಲ ಒಂದೇ ಒಂದು ಕಂತಿನ ಹಣ ಬಂದಿದೆ. ಇದಕ್ಕೆ ಕಾರಣವೇನೆಂದರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದಂಥ ಕುಟುಂಬಗಳಿಗೆ ತೆರಿಗೆ ಪಾವತಿ ಮಾಡುತ್ತಿದ್ದಾರೆ. ಅಂಥವರ ಗುರುತಿಸಿ ಸರ್ಕಾರ ಈ ಯೋಜನೆಯಿಂದ ಹಣ ಬರದೇ ಇರಲು ಕ್ರಮ ಕೈಗೊಂಡಿದೆ. ಹಾಗಾಗಿ ನಿಮಗೆ 5ರಿಂದ 6 ಕಂತಿನ ಹಣ ಮಾತ್ರ ಬಂದಿದೆ. ನೀವು ನಿಮ್ಮ ಏನು ಮಾಡಬೇಕು, ಈ ರೀತಿ ನಮ್ಮದು ಒಂದು ತೆರಿಗೆ ಪಾವತಿ ಮಾಡ್ತಾ ಇಲ್ಲ, ಆದರೂ ಕೂಡ ಈ ರೀತಿ ಬಂದಿದೆ ಅಂತಂದರೆ, ಸೊ ನೀವೊಂದು ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಇಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೀವು ಭೇಟಿ ನೀಡಿಬಿಟ್ಟು ನಿಮ್ಮ ಅರ್ಜಿಯ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ನಿಮಗೆ ತೆರಿಗೆ ಪಾವತಿ ಅಂತ ಬಂದರೆ ನಿಮಗೆ ಹಣ ಬರೋದಿಲ್ಲ. ಸೊ ನೀವು ಅದನ್ನು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಬೇಕಾಗುತ್ತೆ, ಈ ರೀತಿ ಆಗಿದೆ, ಸೊ ದಯವಿಟ್ಟು ಅದನ್ನು ರಿಮೂವ್ ಮಾಡಿ, ಯಾಕಂತಂದರೆ ನಾನು ತೆರಿಗೆಯನ್ನು ಕಟ್ತಾ ಇಲ್ಲ ಅಂತ. ಸೊ ನೀವು ತೆರಿಗೆ ಕಟ್ತಾ ಇದ್ದರೆ ಸೊ ಏನು ಕೂಡ ಪ್ರಾಬ್ಲಮ್ ಇಲ್ಲ, ಒಂದ್ಸರಿ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ನೀವು ತೆರಿಗೆ ಪಾವತಿ ಮಾಡದೇ ಇದ್ದಲ್ಲಿ, ನಿಮಗೆ ತೆರಿಗೆ ಪಾವತಿ ಅಂತ ತೋರಿಸುತ್ತಿದ್ದರೆ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ ಏನು ಮಾಡಬೇಕು ಎಂಬ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಸೊ ಇದನ್ನು ಅಥವಾ ನಾನು ಹೇಳಿದ್ದನ್ನು ನಿಮಗೆ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ಬೇರೆ ಆಪ್ಷನ್ ಕೂಡ ಇರುತ್ತೆ, ಅದನ್ನು ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೀವು ವಿಸಿಟ್ ಮಾಡಿಬಿಟ್ಟು ನೀವು ತಿಳ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ನೋಡಿ, ನಾನು ಆಲ್ರೆಡಿ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೇನೆ, ಇವಾಗಲೇ ಅಫಿಷಿಯಲ್ ಆಗು ಕೂಡ ಇದು ಬಂದಿದೆ. ಸೊ ಹಾಗಾಗಿ ಹೇಳೋದು ಪ್ರತಿನಿತ್ಯ ನಮ್ಮ ವೀಡಿಯೋಸ್ಗಳನ್ನು ನೋಡಬೇಕಂತ. ಎರಡನೆಯದಾಗಿ ವೀಕ್ಷಕರೇ, ಆಧಾರ್ ಕಾರ್ಡ್ ಅಪ್ಡೇಟು. ಸೊ ಇದೇನು ಏನು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕಂತ ನೀವು ಕೇಳಬಹುದು. ಇದು ಒಂದು ಕಾಮನ್ ಒಂದು ಪ್ರಾಬ್ಲಮು. ಸೊ ಇದಕ್ಕೂ ಕೂಡ ಒಂದು ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದಂತಹ ಮಹಿಳೆಯರು ಪ್ರತಿ ತಿಂಗಳು ಕೂಡ ಹಣ ಬರಬೇಕು ಅಂತಂದರೆ ಹಾಗೂ ಪೆಂಡಿಂಗ್ ಇರುವಂತಹ ಒಂದು ಹಣ ಬರಬೇಕು ಅಂತಂದರೆ ಅಂತಹ ಮಹಿಳೆಯರು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೇಕು. ಯಾಕಂತಂದರೆ ಅರ್ಜಿ ಹಾಕಿದಂಥ, ಹೌದು ಸ್ನೇಹಿತರೆ, ಅರ್ಜಿ ಹಾಕಿದಂತಹ ಮಹಿಳೆಯರ ಆಧಾರ್ ಕಾರ್ಡ್ 10 ವರ್ಷಗಳ ಕಾಲ ಯಾವುದೇ ರೀತಿ ಒಂದು ಅಪ್ಡೇಟನ್ನು ಮಾಡಿಸಿಲ್ಲ ಅಂತಂದರೆ ನಿಮಗೆ ಬರೋದಿಲ್ಲ ಇಲ್ಲಿ ಗೃಹಲಕ್ಷ್ಮಿಯ ರೆಗ್ಯುಲರ್ ಹಣ ಹಾಗೂ ಪೆಂಡಿಂಗ್ ಹಣ. ಹಾಗಾಗಿ 10 ವರ್ಷ ಆದರೂ ಕೂಡ ನೀವು ಅಪ್ಡೇಟ್ ಮಾಡಿಸಿಲ್ಲ ಅಂತಂದರೆ ಅಂಥವರು ಕಡ್ಡಾಯವಾಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಬೇಕು ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಓಕೆ, ಇವಾಗ ಮೂರನೆಯದಾಗಿ ಒಂದು ಈ ರೂಲನ್ನು ನೀವು ಫಾಲೋ ಮಾಡಬೇಕಾಗುತ್ತೆ. ನಾನು ಸಾಕಷ್ಟು ವೀಡಿಯೋದಲ್ಲಿ ತಿಳಿಸಿದ್ದೇನೆ ವೀಕ್ಷಕರೇ. ಸೊ ಪ್ರತಿಯೊಬ್ಬರು ಕೂಡ ಇದನ್ನು ಫಾಲೋ ಮಾಡಬೇಕು. ಸೊ ಇದು ಒಂದು ಇಂಟ್ರೆಸ್ಟಿಂಗ್ ಆಗಿದೆ. ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ eKYC. ಹೌದು ವೀಕ್ಷಕರೇ, ನಿಮಗೇನಾದರೂ ಪೆಂಡಿಂಗ್ ಹಣ ಪ್ಲಸ್ ಈ ರೆಗ್ಯುಲರ್ ಹಣ ಕೂಡ ಬರಬೇಕು ಅಂತಂದರೆ ಇಲ್ಲಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಬರದೇ ಇರಲು ಇನ್ನೊಂದು ಪ್ರಮುಖ ಕಾರಣವೇನಂತಂದರೆ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಇರುವಂತಹ ಎಲ್ಲ ಸದಸ್ಯರ eKYCಯನ್ನು ಮಾಡಿಸದೇ ಇರುವುದು ಹಾಗೂ ಕುಟುಂಬದ ಮುಖ್ಯಸ್ಥರ eKYC ಮಾಡಿಸದೇ ಇರುವುದು ಹಣ ಬರದೇ ಇರಲು ಇಲ್ಲಿ ಪ್ರಮುಖ ಕಾರಣವಾಗಿರುತ್ತಂತೆ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಇರುವಂತಹ ಎಲ್ಲ ಸದಸ್ಯರ eKYCಯನ್ನು ಈಗಲೇ ತಕ್ಷಣ ಮಾಡಿಸಿ ಹಾಗೂ ಆಧಾರ್ ಕಾರ್ಡ್ ಲಿಂಕನ್ನು ಕೂಡ ನೀವು ಮಾಡಿಸಿ. ಇದನ್ನು ಮಾಡಿಸಿ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಗಳಿಗೆ ಭೇಟಿ ನೀಡಿ ಅಂದರೆ ಮಾತ್ರ ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯ ಈ ಹಣ ಅನ್ನೋದು ಬರುತ್ತೆ ವೀಕ್ಷಕರೇ. ಸೊ ಈ ಮಾಹಿತಿಯನ್ನು ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತಂದರೆ ವೀಕ್ಷಕರೇ, ಈ ಮಾಹಿತಿ ತುಂಬ ಜನರಿಗೆ ಗೊತ್ತಿರೋದಿಲ್ಲ. ಎಲ್ಲ ಮಹಿಳೆಯರಿಗೂ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಮನೆಯಲ್ಲಿ ಏನಾದರೂ ಹಸ್ಬೆಂಡು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದರೆ ಈಗಲೇ ನಿಮ್ಮ ವೈಫಿಗೆ ಈ ವಿಡಿಯೋನ ಶೇರ್ ಮಾಡಿ. ಅಥವಾ ನಿಮ್ಮ ಮನೆಯಲ್ಲಿ ವೈಫ್ ಏನಾದರೂ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಹಸ್ಬೆಂಡ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತಂದರೆ ಸೊ ಇದನ್ನೇ ಇವೆಲ್ಲ ಕೆಲಸವನ್ನು ಅವರೇ ಮಾಡಬೇಕು. ಹಾಗಾಗಿ ವೀಕ್ಷಕರೇ, ಓಕೆ, ಮತ್ತೆ ನಿಮಗೆ ಇದೇ ತರಹದ ಒಂದು ಒರಿಜಿನಲ್ ಇನ್ಫಾರ್ಮೇಷನನ್ನು ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ.